ನಮಸ್ಕಾರ. ಹರಿಹರ ತಾಲೂಕಿನ ಸಮಸ್ತ ಮತಬಾಂಧವರಲ್ಲಿ ನನ್ನದೊಂದು ವಿನಂತಿ. 18 ವರ್ಷ ಮೇಲ್ಪಟ್ಟು ಈ ಕ್ಷೇತ್ರದಲ್ಲಿ ಏನು ಚುನಾವಣೆ ನಡೀತಾ ಇದೆ, ದಾವಣಗೆರೆ ಲೋಕಸಭಾ ಚುನಾವಣೆಗೆ ಕಡ್ಡಾಯವಾಗಿ ಎಲ್ಲರೂ ತಮ್ಮ ಮತವನ್ನು, ತಮ್ಮ ಹಕ್ಕನ್ನು ಚಲಾಯಿಸಬೇಕಾಗಿ ನಾನು ಕೋರ್ತಾ ಇದ್ದೇನೆ. ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ, ಇಂಥ ಒಂದು ದೊಡ್ಡ ರಾಷ್ಟ್ರದಲ್ಲಿ ಚುನಾವಣೆ ಅಂತ ನಡೆಸುವುದಂಥದ್ದು ಭಾಳ ಕಷ್ಟಕರವಾಗಿರ್ತಕ್ಕಂಥದ್ದು. ಹಾಗೆಯೇ ಒಂದು ಗಟ್ಟಿ ಪ್ರಜಾಪ್ರಭುತ್ವದಲ್ಲಿ ಒಂದು ಸ್ಥಿರ ಸರ್ಕಾರವನ್ನು ತಂದರೆ ಅಭಿವೃದ್ಧಿಯ ಮತ್ತು ಇನ್ನಿತರ ಎಲ್ಲ ಕಾರ್ಯಗಳನ್ನು ಸುಲಲಿತವಾಗಿ ನಡೆಸಲಿಕ್ಕೆ ಸಾಧ್ಯವಾಗುತ್ತೆ. ಈ ಮೂಲಕ ಭಾರತದ ಚುನಾವಣಾ ಆಯೋಗ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮತದಾನ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಧ್ವಜಗಳನ್ನು, BLOಗಳಿಂದ ಧ್ವಜಗಳನ್ನು ಹಾರಿಸುವುದರ ಮೂಲಕ ಹಾಗೂ ಸ್ವೀಪ್ ಆ್ಯಕ್ಟಿವಿಟಿಗಳಲ್ಲಿ ಎಲ್ಲ ಮತದಾರರು ಸಕ್ರಿಯವಾಗಿ ಮತದಾನದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಜಾಗೃತಿ ಜಾಥಾಗಳನ್ನು ಮಾಡಿದ್ದೇವೆ, ಪಂಜಿನ ಮೆರವಣಿಗೆಯನ್ನು ಮಾಡಿದ್ದೇವೆ. ಹಾಗೂ ಮೆರವಣಿಗೆಗಳ ಮೂಲಕ ಎಲ್ಲ ಸರ್ಕಾರಿ ನೌಕರರನ್ನು ಒಳಗೊಂಡಂತೆ ಮೆರವಣಿಗೆಯನ್ನು ಮಾಡಿದ್ದೇವೆ. ಇವೆಲ್ಲವನ್ನ ಯಾಕೆ ಅಂತಂದರೆ ಹೆಚ್ಚಿನ ಮತದಾನ ಆಗಲಿ ಅಂತ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ದಯಮಾಡಿ ಎಲ್ಲರೂ 7ನೇ ತಾರೀಕಿನಂದು ತಮ್ಮ ಮತಗಟ್ಟೆಗಳಿಗೆ ಬಂದು ಮತವನ್ನು ಕಡ್ಡಾಯವಾಗಿ ಚಲಾಯಿಸಬೇಕಂತ ನಾನು ಕೋರ್ತಾ ಇದ್ದೀನಿ. ಧನ್ಯವಾದ.
ಹರಿಹರದ ಸಮಸ್ತ ನಾಗರಿಕ ಬಾಂಧವರಿಗೆ ನಮಸ್ಕಾರಗಳು. 2024ನೇ ಲೋಕಸಭಾ ಚುನಾವಣೆಗೆ ಮುಂಬರುವ ಮೇ ತಿಂಗಳ 7ನೇ ತಾರೀಕು ಮತದಾನ ದಿನಾಂಕ ನಿಗದಿಯಾಗಿದೆ. ಪ್ರಯುಕ್ತ ಪ್ರತಿಯೊಬ್ಬ ಮತದಾನದ ಹಕ್ಕುಳ್ಳಂತಹ ನಾಗರಿಕರು ಕಡ್ಡಾಯವಾಗಿ ತಮ್ಮ ತಮ್ಮ ಮತಗಟ್ಟೆಗೆ ತೆರಳಿ ಮತದಾನವನ್ನು ಮಾಡಬೇಕಾಗಿ ನಾನು ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತೇನೆ. ಪ್ರತಿಯೊಬ್ಬ ವ್ಯಕ್ತಿಯ ಹಕ್ಕು ಮತದಾನ ಆಗಿರುತ್ತದೆ. ಅದಕ್ಕೋಸ್ಕರ ನಿಮ್ಮ ಮತವನ್ನು ಮಾಡುವುದರ ಮೂಲಕ ಯೋಗ್ಯ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಲೋಕಸಭಾ ಚುನಾವಣೆಗೆ ಕಳಿಸಿಕೊಡಬೇಕಾಗಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಸದರಿ ದಿನದಂದು ಮತದಾನದ ಸಮಯ ಬೆಳಗ್ಗೆ 7ರಿಂದ ಸಾಯಂಕಾಲ 6ರವರೆಗೆ ನಿಗದಿಯಾಗಿರುತ್ತದೆ. ಆ ಸಮಯದ ಒಳಗೆ ಯಾವುದೇ ಅನುಕೂಲವಾದ ಸಮಯವನ್ನು ಮಾಡಿಕೊಂಡು ಕಡ್ಡಾಯವಾಗಿ ಮತದಾನವನ್ನು ಮಾಡಬೇಕಾಗಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಸಹ ವಿನಂತಿ ಮಾಡಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಮೇ 7 ನಮ್ಮ ಪ್ರಜಾಪ್ರಭುತ್ವದ ಹಬ್ಬದ ದಿನವಾಗಿದೆ. ಆ ದಿನ ನಾವು ಎಲ್ಲರೂ ಏನು ಮತದಾರರ ಪಟ್ಟಿಯಲ್ಲಿದ್ದೀವಲ್ಲ, 18 ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರು ಮತ್ತು ನಾವು ಲಾಸ್ಟ್ 100 ವರ್ಷ ಇರ್ಬೋದು, 120 ವರ್ಷ, 110 ವರ್ಷ, ಅಲ್ಲಿ ತನಕನೂ ಕೂಡ ಮತದಾರರ ಪಟ್ಟಿಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ತಪ್ಪದೇ ಬಂದು ಮತದಾನ ಮಾಡಿ. ಯಾಕಂತೇಳಿದರೆ ದೇಶದ ಹಬ್ಬವಾಗಿದೆ. ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತವಾಗಿರೋದ್ರಿಂದ ನಾವೆಲ್ಲರೂ ಇನ್ನು ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕಾಗಿರೋದ್ರಿಂದ ನಾವೆಲ್ಲರೂ ತಪ್ಪದೇ ಮತದಾನ ಮಾಡಬೇಕು. 100%ರಷ್ಟು ಮತದಾನ ಮಾಡಬೇಕು ಅನ್ನೋದು ಚುನಾವಣಾ ಆಯೋಗದ ಆಶಯವಾಗಿದೆ. ಹಾಗಾಗಿ ತಾವುಗಳು ದಯವಿಟ್ಟು ತಪ್ಪದೇ ಮತದಾನ ಮಾಡಿ. ಚುನಾವಣಾ ಆಯೋಗ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಮತದಾನ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ. ಈಗ ನಮ್ಮ ಟೆಂಪ್ರೇಚರ್ 41 ಡಿಗ್ರಿ, 42 ಡಿಗ್ರಿ ಇರೋದ್ರಿಂದ ಬೆಳಗ್ಗೆ 7ರಿಂದ ಆದಷ್ಟು ಮಟ್ಟಿಗೆ 12 ಗಂಟೆ ಒಳಗಡೆ ಮತದಾನ ಮಾಡ್ಬೇಕಂತೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಸಪೋಸ್ 6 ಗಂಟೆ ಮೇಲೆ ಮತದಾನಕ್ಕೆ ಬಂದರೂ ಕೂಡ ಆ ನಮ್ಮ ಕ್ಯಾಂಪ್ ಒಳಗಡೆ ಬಂದರೆ, ಅಂದರೆ ನಮ್ಮ ಕ್ಯಾಂಪಸ್ ಒಳಗಡೆ ಬಂದರೆ, ನಮ್ಮ ಗೇಟಿನ ಒಳಗಡೆ ಬಂದರೆ, ಎಷ್ಟೊತ್ತಾದರೂ ಕೂಡ ನಾವು ಚೀಟಿ ಕೊಟ್ಬಿಟ್ಟು ಮತದಾನವನ್ನು ಮಾಡಲಿಕ್ಕೊಂದು ಚುನಾವಣಾ ಅವಕಾಶ ಕೊಟ್ಟಿದೆ. ಅದನ್ನು ಕಾಯದೆ ಎಲ್ಲರೂ ಕೂಡ ವಿತಿನ್ ಟೈಮ್ ಒಳಗಡೆ ಮತದಾನ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಎಲ್ಲ ಹಬ್ಬಗಳು, ರಥಗಳು, ಜಾತ್ರೆಗಳು, ಉರ್ಸುಗಳು ಎಲ್ಲವೂ ಕೂಡ ವರ್ಷಕ್ಕೊಮ್ಮೆ ಬಂದರೆ, ನಮ್ಮ ಭಾರತಾಂಬೆಯ ಹಬ್ಬ 5 ವರ್ಷಕ್ಕೊಮ್ಮೆ ಬರ್ತದೆ. ನಾವೆಲ್ಲರೂ ಕೂಡ ದಯವಿಟ್ಟು ಮತದಾನದಲ್ಲಿ ಪಾಲ್ಗೊಂಡು ಬಲಿಷ್ಠ ದೇಶವನ್ನು ಕಟ್ಟೋಣ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಹರಿಹರ ತಾಲೂಕಿನ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, 2024ರ ಲೋಕಸಭಾ ಚುನಾವಣೆಯಲ್ಲಿ ಅರ್ಹ ವಯಸ್ಸಿನ ಎಲ್ಲ ಮತದಾರರು ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಮತದಾನ ಮಾಡಿ ಸದೃಢ ಸರ್ಕಾರದ ರಚನೆ ಮಾಡುವಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಮತದಾನದ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ಶಾಲೆಗಳಲ್ಲಿ ವಿವಿಧ ಚಟುವಟಿಕೆಗಳು, ಚರ್ಚಾ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ ಮತ್ತು ಇನ್ನೂ ಜಾಥಾಗಳ ಮೂಲಕ ಸಾರ್ವಜನಿಕರಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಶಾಲಾ ಹಂತದಲ್ಲಿ ಮಾಡಿದ್ದೇವೆ, ಹೋಬಳಿ ಹಂತದಲ್ಲಿ ಮಾಡಿದ್ದೇವೆ. ತಾಲೂಕು ಹಂತದಲ್ಲಿ ವಿಶೇಷವಾಗಿ ಸ್ವೀಪ್ ಆ್ಯಕ್ಟಿವಿಟಿಗಳಲ್ಲಿ ರಂಗೋಲಿ ಸ್ಪರ್ಧೆ, ಜಾಥಾ ಸ್ಪರ್ಧೆ, ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿದ್ದೇವೆ. ಹೀಗೆ ಹತ್ತು ಹಲವು ಸ್ವೀಪ್ ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ವಿಶೇಷವಾಗಿ ಅರ್ಹ ವಯಸ್ಸಿನ ಎಲ್ಲ ಮತದಾರರು ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿ ಬಂದು ಭಾಗವಹಿಸಿ ಮತದಾನವನ್ನು ಮಾಡಬೇಕು. ಅರ್ಹ ಸೂಕ್ತ ಸರ್ಕಾರ ರಚನೆ ಮಾಡುವಲ್ಲಿ ತಾವು ಪ್ರಮುಖವಾಗಿರ್ತಕ್ಕಂಥ ಪಾತ್ರ ವಹಿಸಬೇಕು ಅಂತೇಳಿ ಹರಿಹರ ತಾಲೂಕಿನ ಎಲ್ಲ ಮತದಾರ ಬಂಧುಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಚುನಾವಣೆ ಸಂಬಂಧಿಸಿದಂತೆ ದಿನಾಂಕ 7/5/2024ರಂದು ಹರಿಹರ ತಾಲೂಕಿನ ಎಲ್ಲ ಮತಗಟ್ಟೆಗಳಲ್ಲಿ ಬೆಳಿಗ್ಗೆ 7ರಿಂದ ಸಂಜೆ 6ರವರೆಗೆ ಚುನಾವಣೆ ಕಾರ್ಯ ನಡೀತದೆ. ಅಲ್ಲಿ ಎಲ್ಲ ಮತದಾರರು ಸಕಾಲದಲ್ಲಿ ಆಗಮಿಸಿ ಮತದಾನವನ್ನು ಮಾಡಿ ಈ ಚುನಾವಣೆ ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.